ಈ ವರ್ಷ ಮುಂಗಾರು ಮಳೆ ಉತ್ತಮವಾಗಿರೋದ್ರಿಂದ ರೈತರು ಸಮಯಕ್ಕೆ ಸರಿಯಾಗಿ ಬಿತ್ತನೆ ಮಾಡಬೇಕೆಂದು ಬೀಜ ಪಡೆಯಲು ರೈತ ಸಂಪರ್ಕ ಕೇಂದ್ರಕ್ಕೆ ಬೆಳಗ್ಗೆ 5ರಿಂದ 6 ಗಂಟೆಗೆ ಸರದಿ ಸಾಲಿನಲ್ಲಿ ನಿಂತು ಕಾಯುತ್ತಾ ಕುಳಿತರು. ಅಧಿಕಾರಿಗಳು ಮಾತ್ರ ಸರಿಯಾಗಿ 10 ಗಂಟೆಗೆ ಬರ್ತಾರೆ. ಇದನ್ನ ಕಂಡು ರೈತರು ಬೇಸತ್ತು ಪಾಳಿಯಲ್ಲಿ ನೂಕು ನುಗ್ಗಲು ನಡೀತದೆ. ಆದರೆ ಕೃಷಿ ಅಧಿಕಾರಿಗಳು ಮಾತ್ರ ಬೆಳಗ್ಗೆ 10 ಗಂಟೆಗೆ ಬರೋರು. ಇಷ್ಟೊತ್ತಾಗಿ ಬರೋದು ಎಷ್ಟು ಸರಿ? ನಾವು ಇಷ್ಟು ಹೊತ್ತಿನ ಬಳಿಕ ಹೊಲಕ್ಕೆ ಯಾವಾಗ ಹೋಗಬೇಕು ಅಂತ ರೈತರು ಪ್ರಶ್ನೆ. ಇಲ್ಲಿ ನಮ್ಮ ಸಮಸ್ಯೆ ಹೇಳ್ಬೇಕಂದ್ರೆ ಅಧಿಕಾರಿಗಳು ಇರೋದಿಲ್ಲ, ಕೇವಲ ದಿನಗೂಲಿ ನೌಕರರು ಇರ್ತಾರೆ. ಅವ್ರು ಯಾವಾಗ ಕೊಡ್ತಾರೋ ಆಗ ನಾವು ಪಡಿಬೇಕು. ಇವರೇನ್ ಇಡೀ ವರ್ಷನೂ ಹಂಚೋದಿಲ್ಲ. ಬಿತ್ತನೆ ಸಮಯದಲ್ಲಿ ಒಂದೆರಡು ತಾಸು ಹೆಚ್ಚಿಗೆ ಕೆಲಸ ಮಾಡಬೇಕು ಎಂಬುದು ರೈತರ ಆರೋಪ. ರೈತರು ಹೇಳುವ ಪ್ರಕಾರ ಇಲ್ಲಿ ಕೃಷಿ ಅಧಿಕಾರಿಗಳು ಇರೋದಿಲ್ಲ, ಕೇವಲ ದಿನಗೂಲಿ ನೌಕರರು ಇರ್ತಾರೆ ಎಂಬುದು ರೈತರ ಗಂಭೀರ ಆರೋಪವಾಗಿದೆ. ಇನ್ನು ನಮ್ಮ NKS TV4 ವಾಹಿನಿಯ ವರದಿಗಾರ ದಿನಗೂಲಿ ನೌಕರ ಕಲ್ಲೇಶ್ ಕರೇಗೌಡ್ರ ಕೃಷಿ ಅಧಿಕಾರಿಗಳು ಇಲ್ಲಿ ಬರ್ತಾ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ನಿನ್ನೆ ಅವರೇ ನಿಂತು ಹಂಚಿಕೆ ಮಾಡಿದ್ದಾರೆ ಎಂಬ ಹಾರಿಕೆ ಉತ್ತರವನ್ನ ನೀಡಿದರು. ಇನ್ನು ರೈತರು ಹೇಳುವ ಪ್ರಕಾರ ಯಾಕೆ ತಡವಾಗುತ್ತೆ ಎಂಬುದಕ್ಕೆ ನೌಕರರು ಹೇಳಿದ್ದು, ಪ್ರತಿ ಪಾಕೆಟ್ ಕಡ್ಡಾಯವಾಗಿ ಸ್ಕ್ಯಾನಿಂಗ್ ಮಾಡೋದ್ರಿಂದ ತಡವಾಗ್ತದೆ, ಅದಕ್ಕಾಗಿ ರೈತರು ಸಹಕರಿಸಬೇಕು, ಒಬ್ಬೊಬ್ಬರಾಗಿ ಸಾಲಿನಲ್ಲಿ ಬಂದ್ರೆ ಗದ್ದಲವಾಗೋದಿಲ್ಲ ಅಂತ ಹೇಳಿದ್ರು. ತುಂಬಾ ಗದ್ದಲ ಆಗ್ತಿದ್ದಂತೆ ಪೊಲೀಸರು ಬಂದು ಒಬ್ಬೊಬ್ಬರನ್ನ ಸಾಲಿನಲ್ಲಿ ಬರುವಂತೆ ಹೇಳಿದ ನಂತರ ಗಲಾಟೆ ನಿಯಂತ್ರಣಕ್ಕೆ ಬಂತು. ಸಾಲಿನಲ್ಲಿ ನಿಂತ ರೈತ ಮಹಿಳೆಯರು ತುಂಬಾ ಹೊತ್ತು ಕಾದು ಕಾದು ಬೇಸತ್ತು ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕಿದ್ರು. ಇನ್ನು ಕೆಲವು ರೈತರು ಪ್ರತಿ ಪಾಕೆಟ್ ಸ್ಕ್ಯಾನಿಂಗ್ ಮಾಡೋದನ್ನ ಸರ್ಕಾರ ತೆಗೆದಬೇಕು, ಇದರಿಂದ ರೈತರಿಗೆ ತುಂಬಾ ತಡವಾಗುತ್ತೆ, ಕೂಡಲೇ ಸ್ಕ್ಯಾನಿಂಗ್ ನಿಲ್ಲಿಸಬೇಕು ಅಂತ ಕೆಲವು ರೈತರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕೃಷಿ ಅಧಿಕಾರಿಗಳಾದ ಶಿವಪ್ಪ ಕೊಂಡಗಿರಿ ಮತ್ತು ಪ್ರಾಣೇಶ ಹಾದಿಮನಿ, ಕೃಷಿ ಸಹಾಯಕ ನಿರ್ದೇಶಕರು ಖುದ್ದಾಗಿ ತಾವೇ ನಿಂತು ರೈತರಿಗೆ ಸರಿಯಾಗಿ ಬೀಜ ಗೊಬ್ಬರ ವಿತರಣೆ ಮಾಡಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಕ್ಯಾಮರಾಮನ್ CA ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ, NKS TV4, Yelburga.
ಇದ್ರಲಿಂತ್ರ ಏನ್ ತೊಂದರೆ ಐತ್ರಿ?
ತೊಂದ್ರೆ ಏನಿಲ್ರಿ, ಲೇಟ್ ಆಗತ್ರಿ.
ಸ್ಕ್ಯಾನ್ ಮಾಡೋದು
ಕರೆಕ್ಟ್ ಬೀಜ ಮಾಡಕ್ ಬರಲ್ಲ, ಏನು ಮಾಡಕ್ ಬರಲ್ಲ, ಕರೆಕ್ಟ್ ಐತಿ.
ಸ್ಕ್ಯಾನ್ ಮಾಡೋ ಟೈಮು ಲೇಟ್ ಆಗತ್ತೆ.
ಲೇಟ್ ಆಗತ್ತೆ, ಲೇಟ್
ನೀವು ಈಗ ರೈತರದೇನ್ರಿ 10:30 ಬಂದಿರಂತ ನೀವು ಅನ್ಬೋದು, ರೈತರ ಆರೋಪ ಇದೆ.
ಬ್ಯಾಂಕಿಗೆ ಹೋಗಿದ್ದಿರ್ತದೆ, ಲೇಟ್ ಆತ್ರಿ.
ಈಗ ನೀವು ಒಂದ್ ತಾಸು ರೈತರಿಗೆ ಅನುಕೂಲ ಆಗ್ಬೇಕಂತೇಳಿ ಒಂದ್ ತಾಸು ಯಾಕೆ ಬಿಫೋರ್ ಬರಬಾರ್ದು? 5 ಗಂಟೆಗೆ ಬಂದ್ ಮಾಡ್ತೀರಂತ, ರಾತ್ರಿ 12ರ ತನಕ, ರಾತ್ರಿ 9ರ ತನಕ 6 ಗಂಟೆ ಕ್ಲೋಸ್ ಮಾಡ್ಕೊಂಡು ಹೋಗ್ಯಾರಂತ ರೈತರ ಆರೋಪ ಇದೆ.
ಬೀಜ ಸಾಕಷ್ಟು ಸ್ಟಾಕ್ ಐತಿ, ಬಟ್ ಒಂದು ಮಳೆ ಆಗೋದಕ್ಕಿಂತ ಮೊದಲಂದ್ರ ಒಂದು 8 ದಿವಸ ಮೊದಲೇ ಕೊಡ್ಬೇಕಿತ್ತು ಸರ್ ಬೀಜನ. ಇವ್ರು ಈಗ 3 ದಿವಸದಿಂದ ಸ್ಟಾರ್ಟ್ ಮಾಡ್ರಿ ಸರ್, ಅದೇನ ಸರ್ಕಾರದ ಸುತ್ತೋಲೆ ಅಂತ ಅದನ್ನ ಬೇಗ ಮಾಡ್ಬೇಕಿತ್ತು ಸರ್. ಅಂದ್ರ ರೈತರಿಗೆ ಅನುಕೂಲ ಆಕಿತ್ತು. ಇವ್ರು ಸಮಸ್ಯೆ ಏನಾಗೈತಿ ಇಲ್ಲಿ ರೈತರಿಗೆ ಅಂತಂದ್ರ ಬಾರ್ಕೋಡ್ ಸಿಸ್ಟಮ್ ಮಾಡ್ರಿ, ಎಲ್ಲಾ ಸ್ಕ್ಯಾನ್ ಮಾಡಿ ಕೊಡೋದ್ರಿ. ಸ್ಕ್ಯಾನ್ ಮಾಡಿ ಕೊಡೋದ್ರಿಂದನ ಸಮಸ್ಯೆ ಆಗಿರೋದು ಸರ್. ಇಲ್ಲಾಂದ್ರ ರೈತರಿಗೆ ಬೇಗ ಬೀಜ ಕೊಡ್ತಿದ್ರು, ಬೇಗ ತಗೊಂಡೋಗಿ ಬಿಡ್ತಿದ್ರು ಸರ್. ಈಗ ಹಸಿ ಆರಿದ ಮೇಲೆ ಬೀಜ ತಗೊಂಡೋಗಿ ಏನ್ ಮಾಡ್ಬೇಕು ಸರ್? ಯೂಸ್ಲೆಸ್ ರೀ ಅದು. ಹಂಗಾಗಿ ಇವರು ಬೇಗ ಕೊಡುವಂತ ಪದ್ಧತಿ ಜಾರಿ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ ಸರ್ ಅಷ್ಟೇ.
ಈ ಸಮಯ ಎಷ್ಟು ಗಂಟೆಗೆ ಬಂದಾರ್ರಿ ಸರ್?
ಅವರು 10 ಗಂಟೆ.